ಖ್ಯಾತ ಶಿಲ್ಪಿ, ಮೈಸೂರಿನವರೇ ಆದಂತಹ ಅರುಣ್ ಯೋಗಿರಾಜ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಅಯೋಧ್ಯೆಯ ಬಾಲರಾಮನ ಮೂರ್ತಿಯನ್ನ ಕೆತ್ತಿ ಆ ಮೂಲಕ ದೇಶ ಮಾತ್ರವಲ್ಲ ವಿಶ್ವಾದ್ಯಂತ ಹೆಸರು ಗಳಿಸಿರುವಂತಹ ಅರುಣ್ ಯೋಗಿರಾಜ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಈ ಒಂದು ಮೂರ್ತಿಯನ್ನ ಕೆತ್ತುವ ಮೊದಲು ನೀವು ಏನು ಪ್ರಿಪ್ರೇಷನ್ಸ್ ಯಾವ ಥರ ಮಾಡ್ತೀರಾ, ಕ್ರೈಟೀರಿಯಾ ಹೆಂಗಿರ್ತದೆ, ಯಾವ ಒಂದು ಶಿಲೆಯನ್ನ ಸೆಲೆಕ್ಟ್ ಮಾಡಬೇಕು, ಅದ್ರದ್ದು ಕ್ರೈಟೀರಿಯಾ ಹೆಂಗಿರುತ್ತೆ, ಮತ್ತೆ ನೀವು ಈಗ ಯಾವುದೋ ಒಂದು ಮನೆ ಕಟ್ಬೇಕಾದ್ರೆ ಬ್ಲೂ ಪ್ರಿಂಟ್ ಅಂತ ಇರ್ತದೆ, ಹಾಗೆ ನೀವು ವಿಗ್ರಹವನ್ನ, ಆ ಮೂರ್ತಿಯನ್ನ, ಶಿಲೆಯನ್ನ ಕೆತ್ತುವ ಮೊದಲು ಪ್ರಿಪ್ರೇಷನ್ಸ್ ಯಾವ ಥರ ಇರ್ತದೆ ನಿಮ್ಮದು?
ಹ್ಮ್ ಹ್ಮ್ ಪ್ರತಿಯೊಂದು ಪ್ರಾಜೆಕ್ಟ್, ಪ್ರತಿಯೊಂದು ಕೆತ್ತನೆಯ ವಿಗ್ರಹಗಳು ಬೇರೆ ಬೇರೆ ಇದ್ದಾಗ ನೀವು ಸಪ್ರೇಟಾಗೇ ನಾವು ಪ್ರಿಪೇರ್ ಆಗಬೇಕಾಗಿರುತ್ತೆ. ಈಗ ನನಗೇನೋ ಒಂದು ವಿಷಯ ಗೊತ್ತಿದೆ ಅಂತೇಳಿ ಅಷ್ಟಕ್ಕೆ ನೆಕ್ಸ್ಟ್ ಮಾಡ್ಬೋದು ಅಂತ ಆಗಲ್ಲ ಇದಕ್ಕೆ. ಈಗ ಕೆಲವೊಮ್ಮೆ ನೈಜ ಕಲೆದು ಬರ್ತದೆ. ಆಗ ಉದಾಹರಣೆಗೆ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಒಂದು ಮೂರ್ತಿ ಬಂತು ಅಂದ್ಕೊಳ್ಳಿ. ಆಗ ನಾವು ಅವರ ಉಡುಪು, ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಯಾವ ಬಟ್ಟೆ ಉಪಯೋಗಿಸ್ತಿದ್ರು, ಆ ಬಟ್ಟೆ ಹಾಕೊಂಡಾಗ ರಿಂಕಲ್ಸ್ ಹೇಗೆ ಬರುತ್ತೆ, ಅವ್ರದ್ದು ಶೂಸ್ ಏನು, ಅವ್ರದ್ದು ಟೋಪಿ ಯಾವ ರೀತಿ, ಈ ರೀತಿ ಪ್ರತಿಯೊಂದು ಡೀಟೇಲ್ನು ನಾವು ಪಾಯಿಂಟ್ ಮಾಡ್ಕೋತೀವಿ. ಯಾಕಂದರೆ ನಾವು ಕಲ್ಲಿನಲ್ಲಿ ಒಂದೇ ಚಾನ್ಸ್ ಇರುತ್ತೆ ಯಾವಾಗಲೂ ಮಾಡಲಿಕ್ಕೆ. ಎಷ್ಟು ಇನ್ಫಾರ್ಮೇಷನ್ ನಾವು ತೊಗೊತೀವಿ, ಮಾಡೋದು ಸುಲಭ, ಬಟ್ ಅದಕ್ಕೆ ಇನ್ಫಾರ್ಮೇಷನ್ನ ನಾವು ಬ್ಯಾಕಪ್ಪಲ್ಲಿ ಹೋಮ್ವರ್ಕ್ ಮಾಡ್ಕೊಂಡು ತುಂಬ ರೆಡಿ ಆಗಬೇಕಾಗತ್ತೆ. ಅದೇ ರೀತಿ ಪ್ರತಿಯೊಂದು ಪ್ರಾಜೆಕ್ಟ್ಗೆ ನೀವು ಸಪ್ರೇಟಾಗಿ ಪ್ರಿಪೇರ್ ಆಗಬೇಕಾಗತ್ತೆ. ಈಗ ಅಯೋಧ್ಯೆ ರಾಮ ಅಂತ ಕೇಳ್ತಾರೆ, ರಾಮ ಅಂತ ಕೂಡಲೇ ಅವರು ವಿಷ್ಣು ಸಂಪ್ರದಾಯಕ್ಕೆ ಸೇರಿದವರು ಅಂತ ಬರುತ್ತೆ, ಮತ್ತು ಹನುಮಂತರು ಬರ್ತಾರೆ, ಗರುಡ ಅಂದಮೇಲೆ ವಿಷ್ಣು ಸಂಪ್ರದಾಯದಲ್ಲಿ ಗರುಡ ಬರುತ್ತೆ. ಸೊ ಈ ರೀತಿ ಹಲವಾರು ಪಾಯಿಂಟ್ಸ್ಗಳನ್ನ, ದಶಾವತಾರದಲ್ಲಿ ಇವರೊಂದು ಅವತಾರ, ಜೊತೆಗೆ ಸೂರ್ಯವಂಶಸ್ಥರು, ಈ ಥರ ನಾವು ಮೇನ್ ಮೇನ್ ಪಾಯಿಂಟ್ಸ್ಗಳನ್ನ ಹಾಕೊಂಡು ಬರ್ತೀವಿ. ಬರಬೇಕಾದ್ರೆ ಈ ಪ್ರಭಾವಳಿ ಒಂದು ಅಲಂಕಾರಿಕ ಭಾಗ ಅಂತಲೇ ಹೇಳ್ತೀವಿ. ಪ್ರಭಾವಳಿಯಲ್ಲಿ ಅಲಂಕಾರ ಅಂದ್ರೆ ಏನು ಬೇಕಾದ್ರೂ ಮಾಡ್ಬೋದು ನಾವು, ಡಿಸೈನ್ಸ್ ಜೊತೆಗೆ ಅದು ಸಪೋರ್ಟ್ ಸಿಸ್ಟಮ್ ರೀತಿ ವರ್ಕ್ ಆಗುತ್ತೆ. ಸೊ ನಾನು ಬರೀ ಸಪೋರ್ಟ್ ಸಿಸ್ಟಮ್ ರೀತಿ ವರ್ಕ್ ಮಾಡೋದು, ಬರೀ ಬೇರೆ ಅಲಂಕಾರ ಮಾಡೋದ್ಕಿಂತ ಈ ನಮ್ಮ ವಿಷ್ಣು ಸಂಪ್ರದಾಯ ರಿಲೇಟೆಡ್ ನಾವು ಕಾನ್ಸೆಪ್ಟ್ ಮಾಡೋಣ ಅಂತೇಳಿ ನಾನು ಈ ಡ್ರಾಯಿಂಗ್ನ ಅವ್ರಿಗೆ ಫಸ್ಟ್ ಸಬ್ಮಿಟ್ ಮಾಡ್ತೀನಿ. ಇದು ಅಪ್ರೂವಲ್ ಆಗುತ್ತೆ. ಜೊತೆಗೆ ಬೇರೆ ಕಲಾವಿದ್ರಿಗೂ ಇದನ್ನ ಮಾಡಿ ಅಂತಲೂ ಹೇಳ್ತಾರೆ ಆಮೇಲೆ.
ಸೊ ಈ ಹಿಂದೆ R&D work ಮಾಡಿದ್ರಿ ನೀವು, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಥರದ್ದು, ಅಂದರೆ ಈ ಮೂರ್ತಿಯನ್ನು ಕೆತ್ತುವುದಕ್ಕೆ ಪೂರಕವಾಗಿ ಏನು ಬೇಕೋ ಅದನ್ನೆಲ್ಲ ವರ್ಕ್ ಮಾಡಿದ್ರಿ ನೀವು.
ಮಾಡಲೇಬೇಕು. ಹೌದು ಹೌದು.
ಸೊ ಈ ವಿಗ್ರಹ ಕೆತ್ತುವಂಥ ಸಂದರ್ಭದಲ್ಲಿ ನೀವೇನಾದರೂ, ಅಂದರೆ ಈಗ ಫಾರ್ ಎಕ್ಸಾಂಪಲ್ ಪ್ರಧಾನಮಂತ್ರಿಗಳು ಮೂರ್ತಿಯನ್ನು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಉಪವಾಸದಲ್ಲಿದ್ದು ಅದನ್ನು ಉದ್ಘಾಟನೆ ಮಾಡಿದಂಥ ಒಂದು ಇದಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ನೀವು ಆ ಥರದ ಏನಾದ್ರು ಕಟ್ಪಾಡು ಹಾಕೊಂಡಿದ್ದೀರಾ ಆ ಸಂದರ್ಭದಲ್ಲಿ?
ಹ್ಮ್ ಸರ್, ನಮ್ಮ ಜೀವನ ಶೈಲಿನೇ ಅದಕ್ಕೆ ಅಂತ ಮಾಡಿಲ್ಲ. ಈಗ ಹೇಳ್ಬೋದು, ಈಗ ಒಂದು 7 ತಿಂಗಳಲ್ಲಿ ಈ ಕೆಲಸ ಮಾಡಿರ್ಬೋದು, ಬಟ್ ಈ 7 ತಿಂಗಳು ಮಾಡಲಿಕ್ಕೆ ಕಳೆದ 25 ವರ್ಷದಿಂದ ನಾವು ಒಂದೇ ಡಿಸಿಪ್ಲಿನಲ್ಲಿ ಇದ್ದೀನಿ ಲೈಫಲ್ಲಿ. ದಿನನಿತ್ಯ ನಮ್ಮ ಪೂಜೆಗಳಿರ್ಬೋದು, ವ್ಯಾಯಾಮಗಳಿರ್ಬೋದು, ಮತ್ತು ನನ್ನ ಒಂದು ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಜೊತೆಗೆ ನನ್ನ ಥಾಟ್ ಪ್ರೋಸೆಸ್ ಅಂದರೆ ಈ ಒಂದು ಜಲಸನ್ನೆಲ್ಲ ಸ್ವಲ್ಪ ದೂರ ಇಟ್ಟು ಆದಷ್ಟು ಕಲೆ ಕಡೆ ಹೆಚ್ಚಿನ ಒಂದು ಏನಂತೀವಿ ಕಾನ್ಸಂಟ್ರೇಷನ್ಗೋಸ್ಕರ ನಾನು ಔಟ್ಸೈಡ್ ವರ್ಲ್ಡ್ ಜೊತೆ ನಾರ್ಮಲಿ ನಾನು ಎಲ್ಲೂ ಫಂಕ್ಷನ್ಸ್ಗಳಿಗೆ ಜಾಸ್ತಿ ಹೋಗಲ್ಲ, ಜಾಸ್ತಿ ಜನಗಳ ಜೊತೆ ಜಾಸ್ತಿ ಬೆರೆಯೋದು ಸ್ವಲ್ಪ ಕಮ್ಮಿ. ಸೊ ಇದೇ ರೀತಿ ನಮ್ಗೆ ಅಲ್ಲುವೇ ಇನ್ನೂ ಹೆಚ್ಚಿನ ಡಿಸಿಪ್ಲಿನ್. ನಮಗೆ ಕಂಕಣ ಕಟ್ತಾರೆ, ಕಂಕಣ ಕಟ್ಟಿದಾಗ ರಾಮನ ವಿಗ್ರಹ ಬಿಟ್ಟು ಬೇರೆ ವಿಗ್ರಹ ಮಾಡೋಂಗಿಲ್ಲ, ಅದು ಕಂಪ್ಲೀಟ್ ಆಗೋ ತನಕ. ಸಾಮಾನ್ಯವಾಗಿ ಈಗ ನಾನು ಆ ವಿಗ್ರಹ ಬಿಟ್ಟು ಬೇರೆದ್ರಲ್ಲಿ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದರೆ ಪ್ಯಾರಲಲ್ಲಿ ಬೇರೆ ಬೇರೆ ವರ್ಕ್ ಮಾಡ್ತಾ ಇರ್ತೀನಿ ನಮ್ಮ ಮೈಸೂರಿನಲ್ಲಿ ಮಾಡಬೇಕಾದ್ರೆ. ಬಟ್ ಅಯೋಧ್ಯೆಯಲ್ಲಿ ರಾಮನ ವಿಗ್ರಹ ಟೈಮಲ್ಲಿ ನಮಗೆ ಒಂದು ಕಂಕಣ ಕಟ್ಟಿ ಅದೊಂದು ಮೂರ್ತಿ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ, ಅದೊಂದು ಜವಾಬ್ದಾರಿ ಕಂಪ್ಲೀಟ್ ಆಗೋವರೆಗೂ ನಾವು ಬೇರೆ ಏನು ಮಾಡೋಂಗಿರಲ್ಲ. ಆ ವಿಗ್ರಹ ಮೂರ್ತಿ ಮುಗಿದ್ಮೇಲೆ ಬೇರೆ ಕೆಲಸಗಳು ಮಾಡಬೇಕು ಅಂತ ಒಂದು ಸಾಂಕೇತಿಕವಾಗಿ ಒಂದು ಜವಾಬ್ದಾರಿ ಕೊಟ್ಟ ಹಾಗೆ ನಮಗೆ ಶಿಲ್ಪಿಗಳಿಗೆ. ಅದ್ರ ಪ್ರಕಾರ ಅಲ್ಲುವೇ ನಮಗೆ ದಿನನಿತ್ಯ ಆಹಾರ ಪದ್ಧತಿಯಲ್ಲೂ ಹೇಗೆ ನಮಗೆ ಏನು ಪ್ರೋಟೀನ್ಸ್ ಬೇಕೋ ಅದಕ್ಕೆ ಮೊಳಕೆ ಕಾಳುಗಳು ಕೊಡ್ತಿದ್ರು, ಜೊತೆಗೆ ಸಾತ್ವಿಕ ಆಹಾರನ ಸಾಮಾನ್ಯವಾಗಿ ನಾವು ಅದರಲ್ಲೇ ಇರ್ತೀವಿ. ಸೊ ಈ ರೀತಿ ಒಂದು ಕಟ್ಟುನಿಟ್ಟಿನ ಒಂದು ಬೆಳಗ್ಗೆ ಸಂಜೆ ಪೂಜೆ ಇರುತ್ತೆ, ರಾಮರ ಸಂಬಂಧಪಟ್ಟ ಪೂಜೆಗಳು, ಅವರ ಲಕ್ಷಣಗಳ ಬಗ್ಗೆ ಒಂದು ಪಠಣೆಗಳು, ಮತ್ತು ಬೆಳಗ್ಗೆ ಸಂಜೆ ಪುರೋಹಿತರುಗಳು ಸಹ ದಿನನಿತ್ಯ ಕಲ್ಲಿಗೆ ಪೂಜೆ ಮಾಡೋ ಒಂದು ಇದೆಲ್ಲ ಮೊದಲು ಇತ್ತು. ಇದೇ ರೀತಿ ಸುಮಾರು 700 ವರ್ಷಗಳ ಹಿಂದೆ ನಾವು ಶಿಲ್ಪರಚನೆ ಸಮಯ ಲೆಕ್ಕ ತಗೊಂಡ್ರೆ, ಅದೊಂದು ರೆಫರೆನ್ಸ್ ಆಗಿ ತಗೊಂಡ್ರೆ ಆಗೆಲ್ಲ ಇದ್ದಿದ್ದು ಏನು ಪದ್ಧತಿ ಇತ್ತು ಅದೇ ಪದ್ಧತಿಯಲ್ಲೇ ಈ ವಿಗ್ರಹನ ಮಾಡಿ ಕಂಪ್ಲೀಟ್ ಮಾಡಿ ಕೊಡ್ತಿದ್ದೀವಿ ಸರ್. ಇದನ್ನು
ಅರುಣ್ ಯೋಗಿರಾಜ್ ಅವರು ಲೈಫ್ ಸ್ಟೈಲಲ್ಲಿ ಏನಾದ್ರು ಚೇಂಜ್ ಆಗಿದೆ? ಅಂದರೆ ಈ ರಾಮ ವಿಗ್ರಹ ಕೆತ್ತೋದಕ್ಕೂ ಮುನ್ನ ಆ ನಂತರ ಆ ಲೈಫ್ ಸ್ಟೈಲಲ್ಲಿ ಏನಾದ್ರು ಚೇಂಜ್ ಆಗಿದೆ? ನಿಮ್ಮ ಜೀವನ ಪದ್ಧತಿ ಇರ್ಬೋದು ಅಥವಾ ನಿಮಗೆ ಹೊರಗಡೆ ಸಮಾಜದಿಂದ ನಿಮ್ಗೆ ಸಿಗ್ತಿರೋಂಥ ಒಂದು ರೆಸ್ಪಾನ್ಸ್ಗಳು.
ಜೀವನ ಪದ್ಧತಿಯಲ್ಲಿ ಏನೂ ಚೇಂಜ್ ಆಗಿಲ್ಲ, ನಾನು ಮಾಡ್ಕೊಳ್ಳೋದು ಇಲ್ಲ. ಯಾಕಂದರೆ ಮುಂಚೆ ಹೇಗಿದ್ದೆ ಅದೇ ರೀತಿ ಇದ್ದಿದ್ದಕ್ಕೆ ನಾ ಈ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಯಿತು. ಅಂದರೆ ನಾನು ಮುಂಚೆ ಇದ್ದೆ ಸರಿ ಇದ್ದೀನಿ, ಅದರಿಂದ ಏನು ಬದಲಾವಣೆ ಬೇಡ. ಹೆಚ್ಚಿನ ಸಮಯ ಕಲ್ಲಿಗೆ ಕೊಡ್ತಿದ್ದೆ, ಅದನ್ನು ಕೊಡ್ತಾ ಇದ್ದೀನಿ. ಒಂದು ಬದಲಾವಣೆ ಏನಾಗಿದೆ ಅಂದರೆ ಪರಿಚಯ, ಮುಖ ಪರಿಚಯ ಸ್ವಲ್ಪ ಈಗ ಭಾರತಾದ್ಯಂತ ಎಲ್ಲ ಕಡೆ ಆಗಿದೆ. ನಾನು ಡೆಲ್ಲಿ ಏರ್ಪೋರ್ಟ್ಗೆ ಹೋದರೂ ಸಹ ಜನ ಕಂಡುಹಿಡಿತಾರೆ, ಮತ್ತು ಬೇರೆ ರಾಜ್ಯದ ಏರ್ಪೋರ್ಟಲ್ಲೂ ಜನ ಕಂಡುಹಿಡಿತಾ ಇದ್ದಾರೆ. ಅಂದರೆ ಇದು ರಾಮ ನಮ್ಮ ಇಡೀ ನಮ್ಮ ದೇಶಕ್ಕೆ ಸೇರಿದ ಒಂದು ನಮ್ಮೆಲ್ಲರ ಕನಸು. ರಾಮನ ಅಷ್ಟೊಂದು ಪ್ರೀತಿ ನಮ್ಮ ದೇಶದ ಜನತೆಯಲ್ಲಿದೆ. ಆ ಪ್ರೀತಿಯ ಜೊತೆಗೆ ಯಾರು ಮಾಡಿದ ಕಲಾವಿದ ಅನ್ನೋ ಕುತೂಹಲ ಅವ್ರ ಮನಸ್ಸಿನಲ್ಲಿ ಇರೋದ್ರಿಂದ ಅದು ನನ್ನ ಬಗ್ಗೆನೂ ಒಂದು ಪರಿಚಯ ಆಗಿದೆ. ಅದು ಬಿಟ್ಟರೆ ಬಹಳಷ್ಟು ಜನ ಒಂದು ಫಂಕ್ಷನ್ಗಳಿಗೆ ಫೆಸಿಲಿಟೇಷನ್ಗೆ ಕರೀತಾರೆ ತುಂಬ. ಅದು ಸ್ವಲ್ಪ ಕಷ್ಟ ಆಗ್ತಾ ಇದೆ, ಹೋಗ್ಲಿ ಬರೋದು, ಟೈಮ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಕಷ್ಟ ಆಗ್ತಿದೆ. ಅದು ಬಿಟ್ಟು ಬೇರೆ ಏನು ಬದಲಾವಣೆ ಆಗಿಲ್ಲ.
ಸೊ ನಿಮ್ಗೆ ಅವಿಸ್ಮರಣೀಯ ಗಳಿಗೆ ಅಂದ್ರೆ ಇದಾದ ನಂತರ ನಿಮ್ಗೆ ಆ ಥರದ್ದು ಯಾವ್ದಾದ್ರು ಒಂದು ಆಗಿದೆಯಾ ಫೀಲಿಂಗ್ಸ್ ಏನಾದ್ರು?
ಅವಿಸ್ಮರಣೀಯ ಗಳಿಗೆ ಅಂದರೆ ನನಗೆ ಅಲ್ಲಿ ರಾಮನ ವಿಗ್ರಹ ನಾವು ಒಂದು ಜಾಗದಲ್ಲಿ ಕೆತ್ತನೆ ಮಾಡ್ತಾ ಇದ್ವಿ. ಆ ಕೆತ್ತನೆ ಮಾಡಿದ ವಿಗ್ರಹನ ನಮಗೆ ಗರ್ಭಗುಡಿ ಒಳಗೆ ಸಾಗಿಸ್ಬೇಕಾದ್ರೆ ನನಗೆ ತುಂಬ ಅವಿಸ್ಮರಣೀಯ ಕ್ಷಣ ಸರ್ ಅದು. ಅದು ಎಲ್ಲೋ ಒಂದು ಸಣ್ಣ ಶೆಡ್ಡಲ್ಲಿ ನಾವು ಕೊಟ್ಟಿದ್ರು, ಅಲ್ಲಿ ಕೆತ್ತಿ ಅಷ್ಟು ದೊಡ್ಡ ಭವ್ಯವಾದ ಮಂದಿರದ ಒಳಗೆ ಹೋಗ್ತಿತ್ತಲ್ಲ, ನನಗೆ ಆಗ ಎಲ್ಲೋ ರಾಮರವ್ರ ಮನೆ ಅಂದರೆ ಅವರ ಅರಮನೆಗೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಒಳಗಡೆ ಒಂದು ಅನುಭವ ಅದು.
ಅಂದ್ರೆ ಆ ಹಿನ್ನೆಲೆ ಇತಿಹಾಸದೇನಿತ್ತು ಆ ಒಂದು ಫೀಲ್ ಮಾಡಿದ್ ನೆನಪು.
ಹಾಂ ಹೌದು, ನನಗೆ ಇತಿಹಾಸದ ಫೀಲು. ಮತ್ತು ನಾವೆಲ್ಲ ಇಷ್ಟು ಒಂದು ಕ್ಷಣಕ್ಕೆ ಕಾಯ್ತಿದ್ವಲ್ಲ 500 ವರ್ಷಗಳಿಂದ, ಇದಕ್ಕೆ ಇಷ್ಟೊಂದು ಹೋರಾಟ, ಇಷ್ಟೊಂದು ತ್ಯಾಗ, ಅಷ್ಟೊಂದು ಬಲಿದಾನಗಳಾಗಿದೆ. ಸೊ ಅದೊಂದು ಆ ಮೂಮೆಂಟ್ ಇದೆಯಲ್ಲ ಸರ್, ಅದು ತುಂಬ ತುಂಬಾ ನಾನು ಮರೀಲಿಕ್ಕೆ ಆಗಲ್ಲ ಅಂತ ಕ್ಷಣ ನನಗೆ. ಅದು ವಿಗ್ರಹ ನಮ್ಮ ಕಾರ್ಯಸ್ಥಳದಿಂದ ದೇವಸ್ಥಾನದ ಒಳಗೆ ಹೋಗೋ ಸಮಯ ಇದೆಯಲ್ಲ, ಅದು ನನಗೆ ತುಂಬ ಅವಿಸ್ಮರಣೀಯ ಕ್ಷಣ.
ಈ ನಿಮ್ಮ ಪ್ರೊಫೆಷನಲ್ ಏನಾದ್ರು ಚೇಂಜಸ್ ಆಗಿದೆ ಅಂತ? ಈಗ ನಾವು ಶಿಲ್ಪಕಲೆ ಅಂತಂದ್ರೆ ಜಕಣಾಚಾರಿ ಅವ್ರನ್ನ ನೆನ್ಸ್ಕೊಂತೀವಿ ನಾವು.
ಹ್ಮ್ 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 ಹೌದು
ಆ ಕಾಲದಲ್ಲಿ ಆ ಸಿನಿಮಾಗಳನ್ನಷ್ಟೇ ನೋಡ್ಕೊಂಡು ಆ ಕೃತಿಗಳನ್ನ ಓದಿದ್ವಿ.
ಹೌದು.
ಆಗಿದ್ದಂತಹ ಪದ್ಧತಿಗೂ ಈಗಲೂ ಏನಾದ್ರು ಮಾಡರ್ನ್ ಆಗಿ ಅದಕ್ಕೇನಾದ್ರು ಟೆಕ್ನಿಕಲ್ ಆಗಿ ಬಂದಿದೆ ಶಿಲ್ಪಕಲೆಯಲ್ಲಿ?
ನೋಡಿ ಸರ್, ನಮಗೆ ಆಗ್ಲೂ ಪಾಯಿಂಟೆಡ್ ಚಿಸಲ್ ಮತ್ತು ಫ್ಲಾಟ್ ಚಿಸಲ್ ಅಂತ ಹೇಳ್ತೀವಿ, ಅಂದರೆ ಮೊನೆ ಉಳಿ, ಹರ್ಪಾಸ್ ಅಂತ ಹೇಳ್ತೀವಿ. ಈಗಲೂ ನಾವು ಅದನ್ನೇ ಬಳಸ್ತಾ ಇದ್ದೀವಿ. ಆದರೆ ಈಗ ಕಲ್ಲು ಗಟ್ಟಿ ಇರೋ ಕಡೆ ತುಂಬ ನಾವೇನು ಮಾಡ್ತೀವಿ, ಕಟ್ಟಿಂಗ್ ಮತ್ತು ಗ್ರೈಂಡಿಂಗ್ ಮಿಷಿನ್ಸ್ ಯೂಸ್ ಮಾಡ್ತೀವಿ. ಅದು ನಮಗೆ ಸಪೋರ್ಟ್ ಸಿಸ್ಟಮ್, ಅಂದರೆ ಕಲ್ಲನ್ನು ಗಟ್ಟಿ ಇರೋದನ್ನ ಹೇಗೆ ಕಟ್ ಮಾಡ್ಬೋದು ಅಂತ ಮಾತ್ರ ಅಷ್ಟೇ ಉಪಯೋಗ ಅದು. ಬಟ್ ಅದನ್ನ ಎಷ್ಟು ಕಟ್ ಮಾಡೋಕು, ಏನು ಮಾಡಬೇಕು, ಅದು ಶಿಲ್ಪಿಗೆ ಸಂಬಂಧಪಟ್ಟಿದ್ದು. ಅವನು ಅದರಲ್ಲಿ ಪ್ರಿಪೇರ್ ಆಗಲೇಬೇಕು, ಹೋಮ್ವರ್ಕ್ ಮಾಡಲೇಬೇಕು ಭಾಳಷ್ಟು. ಈ ಒಂದು ನಮ್ಮ ಶಿಲ್ಪಶಾಸ್ತ್ರ ಅಂದರೆ ಅದೊಂದು ಜಾಮೆಟ್ರಿಕಲ್ ಮೆಜರ್ಮೆಂಟ್ ಕೊಡುತ್ತೆ ನಿಮಗೆ, ಒಂದು ಚೌಕಟ್ಟು ಕೊಡುತ್ತೆ ಜಾಮೆಟ್ರಿ ಅದು. ಅದರೊಳಗೆ ನೀವೇನು ಕೆತ್ತನೆ ಮಾಡಬೇಕು ನಮ್ಮ ಕೈಲಿರುತ್ತೆ. ನೀವು ಎಷ್ಟು ಸುಂದರವಾದ್ರೂ ಕೆತ್ಬೋದು. ಎಲ್ಲರಿಗೂ ಅದೇ ಬಾಕ್ಸ್, 100 ಜನ ಕಲಾವಿದ್ರು 100 ಬಾಕ್ಸ್ ಅದೇ ಥರ ಇರುತ್ತೆ ಸೇಮ್, 100 100 ರೀತಿ ಬರುತ್ತೆ. ಅದು ಕಲಾವಿದನ ಕೈ ಚಳಕದಲ್ಲಿ ಅವ್ರು ಎಷ್ಟು ಸುಂದರವಾಗಿ
ಅಂದ್ರೆ ಅವ್ರ ಇಮ್ಯಾಜಿನೇಷನ್ ಮತ್ತು ಸ್ಕಿಲ್,
ಇಮ್ಯಾಜಿನೇಷನ್ನು, ಸ್ಕಿಲ್ಲು ಮತ್ತು ಸೌಂದರ್ಯಶಾಸ್ತ್ರ ಇರ್ಬೋದು, ಬ್ಯೂಟಿಫಿಕೇಷನ್ಸು.
ಟೆಕ್ನಾಲಜಿ ಇದ್ರೂ ಅವರ ಸ್ಕಿಲ್ಲೇ ಪ್ರಮುಖವಾದ ರೋಲ್ ಇರುತ್ತೆ.
ಹೌದು ಹೌದು ಸರ್, ಹೌದು. ಟೆಕ್ನಾಲಜಿ ನಿಮ್ಗೆ ಜಸ್ಟ್ ಸಪೋರ್ಟ್ ಮಾಡುತ್ತೆ. ಈಗ ನೋಡಿ, ಟೆಕ್ನಾಲಜಿ ಗೊತ್ತಿದೆ ಅಂದ್ಬಿಟ್ಟು ಈ ಕಟಿಂಗ್ ಮಿಷಿನ್ ಇದೆ, ಆ ಕಟಿಂಗ್ ಮಿಷಿನ್ ನನಗೆ ಕೊಟ್ಟರೆ ಅದು ಬೇರೆ ಉಪಯೋಗ ಆಗುತ್ತೆ. ಏನು ಗೊತ್ತಿಲ್ಲದೆ ಕೊಟ್ಟರೆ ಅದು ಏನು, ಅದು ಕಟಿಂಗ್ ಅಷ್ಟೇ ಕೆಲಸ ಮಾಡೋದು. ಅದು ನನಗೆ ಕೊಟ್ಟರೆ ಅದು ನನಗೆ ಏನು ಬೇಕು, ನನಗೆ ಈ ನೆಕ್ಸ್ಟ್ ಎಂಡ್ ರಿಸಲ್ಟ್ ಏನು ಬೇಕು ಅದಕ್ಕೆ ತಕ್ಕಂಗೆ ನಾನು ಅದನ್ನು ಉಪಯೋಗಿಸ್ತೀನಿ. ಅದು ಗೊತ್ತಿಲ್ಲದೇನೆ ಸುಮ್ಮನೆ ಕಟಿಂಗ್ ಮಿಷಿನ್ ಕಟ್ ಮಾಡ್ತಿದ್ರೆ ನಮ್ಮ ದಾರಿ ಏನೋ ಸೇರ್ಬೇಕಾದ ದಾರಿಗೆ ಸೇರಲ್ಲ, ಬೇರೆ ಎಲ್ಲ ಹೋಗಿ ತಲುಪಿಡ್ತೀವಿ ಕೊನೆಯಲ್ಲಿ.
ಈಗ ಕೆಲವು ದಿನಗಳಂದ್ರೆ ಈಗ ಅರುಣ್ ಯೋಗಿರಾಜ್ ಅವರಿಗೆ ಸಿಕ್ಕಂತ ಒಂದು ಏನಿದು ನಿಮ್ಮ ಆದಂತ ಒಂದು ಪ್ರಚಾರ ಇರ್ಬೋದು, ಪ್ರಖ್ಯಾತಿ ಇರ್ಬೋದು, ಅನೇಕ ಯುವಕರಿಗೆ ಶಿಲ್ಪಕಲೆ ಬಗ್ಗೆ ಆಸಕ್ತಿ ಬರ್ತಾ ಇದೆ.
ಹ್ಮ್ ಹ್ಮ್ ಹೌದು ಹೌದು
ಅಂದ್ರೆ ಅದಕ್ಕೂ ಮೊದಲು ಶಿಲ್ಪಕಲೆ ಅನ್ನೋದ್ರ ಬಗ್ಗೆ ಯಾರಿಗೂ ಅಷ್ಟು ಅದರಿಂದ ಹೊಟ್ಟೆ ತುಂಬಲ್ಲ, ಜೀವನ ಹೊರೆಯಲ್ಲ ಅನ್ನೋ ಒಂದು ಭಾವನೆ ಇತ್ತು.
ಹೌದು ಹೌದು. ಹ್ಮ್ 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 ಹೌದು
ಸೊ ಈಗ ಯುವಕರಿಗೆ ನೀವು ಏನು ಹೇಳಕ್ ಬಯಸ್ತೀರಾ? ಇದು ಈ ಫೀಲ್ಡನ್ನು ಲೈಫ್ ಇದೆಯಾ ಅಂದ್ರೆ ಅದನ್ನು ನಾವು ಒಂದು ಕಲೆಯನ್ನ ಸ್ವೀಕಾರ ಮಾಡ್ಬೋದಾ, ಒಂದು ಪ್ರೊಫೆಷನ್ ಆಗಿ ಮಾಡ್ಬೋದಾ, ಏನ್ ಟಿಪ್ಸ್ ಏನ್ ಕೊಡ್ತೀರಾ ನೀವು?
ಸರ್. ನೋಡಿ, ಸುಮ್ಮನೆ ಉದಾಹರಣೆಗೆ ನಮ್ಮ ಕ್ರಿಕೆಟು, ಫಿಲಮ್ ಇಂಡಸ್ಟ್ರೀಸ್ ಬಿಟ್ಟರೆ ಇಷ್ಟೊಂದು ಪಾಪ್ಯುಲಾರಿಟಿ ಬೇರೆ ಫೀಲ್ಡಲ್ಲಿ ಬಂದರೆ ಭಾಳಷ್ಟು ಕಮ್ಮಿ. ಸೊ ನಾನು ಸಣ್ಣದಾಗಿ ಕೆಲಸ ಶುರು ಮಾಡಿದ್ವಿ ಅಂದ್ಕೊಳ್ಳಿ 2008ರಲ್ಲಿ ಫುಲ್ ಟೈಮು. ಅದಕ್ಕೂ ಮುಂಚೆನೂ ಮಾಡ್ತಿದ್ದೆ ಚಿಕ್ಕ ವಯಸ್ಸಿಂದನು. ಬಟ್ ನಾನು ಆವಾಗಲೂ ಅನ್ಕೋತಾ ಇದ್ದೆ, ಮಾಡ್ತಿರೋ ಸಣ್ಣ ಕೆಲಸನೇ ಇರ್ಬೋದು, ಮುಂದೊಂದು ಕಾಲಕ್ಕೆ ನಾನು ದೊಡ್ಡದು ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನಗೆ ಚಿಕ್ಕ ವಯಸ್ಸಿಂದನೂ ಇತ್ತು. ಅದಕ್ಕೆ ನಾನು ಪ್ರಿಪೇರ್ ಆಗ್ತಾ ಇದ್ದೆ. ಈಗ ನೋಡಿ, ಸಣ್ಣ ಸಿಕ್ತು ಅಂತ ಡಿಸಪಾಯಿಂಟ್ ಆಗ್ತಿರಲಿಲ್ಲ. ನನಗೆ ನಾನು ಪ್ರಶ್ನೆ ಮಾಡ್ತಿದ್ದೆ, ಸಣ್ಣದೇ ಮಾಡೋಕ್ಕೆ ಬರಲಿಲ್ಲ ಅಂದಮೇಲೆ ನೀನು ದೊಡ್ಡದು ಹೇಗೆ ಮಾಡ್ತೀಯಾ? ಸೊ ಡೈಲಿ ಡಿಸಿಪ್ಲಿನ್ಸು ಭಾಳ ಇಂಪಾರ್ಟೆಂಟು ಮಕ್ಕಳಿಗೆ. ನಾವು ಯಾವುದೇ ಯಾವುದೇ ಪ್ರೊಫೆಷನ್ ತಗೊಳ್ಳಿ, ನಮಗೀಗ ಏನಾಗ್ತಿದೆ, ನನಗೆ ಇಷ್ಟು ವರ್ಷ ಕೆಲಸ ಮಾಡಿದ್ರು ದಿನನಿತ್ಯ ನಾನು ಎಲ್ಲೋ ಟ್ರಿಪ್ಪಿಗೆ ಹೋಗ್ತಾ ಇದ್ದೀನಿ, ಖುಷಿಯಾಗಿ ಎಲ್ಲೋ ಏನಂದರೆ ಒಂದು ಸಂತೋಷವಾದ ಸ್ಥಳಕ್ಕೆ ಹೋಗಿ ಖುಷಿಯಾಗಿ ಇದ್ದು ಬರ್ತಾ ಇದ್ದೀನಿ ಅಂತಲೇ ಅನ್ನಿಸ್ತಿದೆ. ಇದುವರೆಗೂ ನಾನು ಕೆಲಸ ಮಾಡ್ತೀನಿ ಅಂತ ನನಗೆ ಯಾವತ್ತೂ ಅನ್ಸೇ ಇಲ್ಲ. ಸೊ ಅಷ್ಟು ಪ್ರೀತಿ, ಅಷ್ಟು ಇದು. ಅದ್ರ ಜೊತೆಗೆ ನಮ್ಮ ಪೂರ್ವಜರು ಏನು ಮಾಡಿದ್ದಾರೆ, ಅವ್ರು ಹೇಗೆ ಅಷ್ಟೊಂದು ಸುಂದರವಾಗಿ ಮಾಡಿದ್ರು ಅನ್ನೋ ಒಂದು ಅಧ್ಯಯನ ಬೇಕಾಗತ್ತೆ ನಮ್ಗೆ ಯಾವಾಗಲೂ. ಹಿಸ್ಟ್ರಿ ಗೊತ್ತಿಲ್ಲದೇ ನಾವು ಹಿಸ್ಟ್ರಿ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಸೊ ನಮ್ಮ ರೂಟ್ಸ್ಗೆ ಬೆಲೆ ಕೊಡಬೇಕು, ಗೌರವ. ನಮ್ಮ ಯುವಕರು ನಮ್ಮ ಪೂರ್ವಜರು ಏನು ಮಾಡಿದ್ರು ಅಟ್ಲೀಸ್ಟ್ ತಿಳ್ಕೊಳ್ಳಿ ಫಸ್ಟು. ನೀವು ಹೊಸ್ದಾಗಿ ಏನೋ ಮಾಡಿ ಅದು ಸರಿ, ಬಟ್ ಮುಂಚೆ ಏನಾಗಿದೆ ನಮ್ಮ ದೇಶದಲ್ಲಿ, ನಮ್ಮ ಪೂರ್ವಜರು ಏನು ಮಾಡಿದ್ದಾರೆ ಅನ್ನೋದು ಒಂದು ಅಧ್ಯಯನ ನಮಗಿದ್ರೆ ಅದು ಎಷ್ಟೋ ಸ್ಫೂರ್ತಿಯಾಗಿ ಅದ್ರ ಜೊತೆ ಇನ್ನೂ ಹೊಸದಾಗಿ ಬರುತ್ತೆ. ಯಾವುದೇ ಪ್ರೊಫೆಷನ್ ಸಣ್ಣದು ದೊಡ್ಡದು ಅಂತೇನಿಲ್ಲ, ಎಲ್ಲ ಪ್ರೊಫೆಷನಲ್ಲಿ ಎಸ್ಪೆಷಲಿ ಈಗಿನ ಟೆಕ್ನಾಲಜಿ, ಈಗಿನ ಒಂದು ಕಮ್ಯುನಿಕೇಷನ್ಸ್ ಇರ್ಬೋದು, ನೀವು ಅಂದಂಗೆ ಮೀಡಿಯಾಸ್ ಇರ್ಬೋದು, ನೀವು ಒಂದು ಕೆಲಸ ಸರಿಯಾಗಿ ಮಾಡಿದ್ರೆ ಪ್ರೀತಿಸೋರು, ಪ್ರೋತ್ಸಾಹ ಕೊಡೋರು ಭಾಳಷ್ಟು ಜನ ಇದ್ದಾರೆ. ಅದಕ್ಕೆ ನಾನೇ ಉದಾಹರಣೆ. ನಾನು ಇದುವರೆಗೂ 1 ರೂಪಾಯಿ ಎಲ್ಲೂ ಮಾರ್ಕೆಟಿಂಗ್ ಅಂತ ಖರ್ಚೇ ಮಾಡಿಲ್ಲ. ಅಂದ್ರೆ ಇಷ್ಟು ಜನಕ್ಕೆ ತಲುಪಿದೆ ಅಂದರೆ ಚೆನ್ನಾಗಿರೋದನ್ನ ಜನ ಪ್ರೋತ್ಸಾಹ ನೀಡ್ತಾರೆ ಅಂತ ಅಷ್ಟೇ ಅರ್ಥ. ಚೆನ್ನಾಗಿ ಏನು ಮಾಡಿದ್ರು ಸ್ವಾಗತಿಸ್ತಾರೆ, ಪ್ರೀತಿಸ್ತಾರೆ. ಸೊ ನಮ್ಮ ಕೆಲಸನ ನಾವು ಪ್ರೀತಿಯಿಂದ ಮಾಡಬೇಕು. ನಮಗೆ ಅದು ಖುಷಿ ಕೊಟ್ಟರೆ ಬೇರೆಯವ್ರಿಗೆ ಖುಷಿ ಕೊಡುತ್ತೆ.
ಅಂದ್ರೆ ಇಷ್ಟಪಟ್ಟು ಮಾಡಬೇಕು, ಕಷ್ಟಪಟ್ಟು ಮಾಡಬಾರ್ದು, ಇಷ್ಟಪಡ್ಬೇಕು ನಾವು ಮಾಡೋದು.
ಹಾಂ, ಎರಡು ಬೇಕು, ಎರಡು ಬೇಕು. ಇಷ್ಟನೂ ಪಡಬೇಕು ನೀವು, ಅದಕ್ಕೆ ಕಷ್ಟ ಬೇಕು ಅಂತ ಕಷ್ಟನೂ ಪಡ್ಬೇಕು ನೀವು. ನೀವು ನಿಮಗೆ ನೀವು ಸುಳ್ಳು ಹೇಳ್ಕೊಂಡು ಎಕ್ಸ್ಕ್ಯೂಸಸ್ ಮಾಡಬಾರ್ದು.
ಓಕೆ,
ಸೊ ಆಗ ನಮಗೆ ಫಸ್ಟ್ ನಮಗೆ ಖುಷಿ ಆಗಬೇಕು. ಇದು ನೋಡಿ, ನಾನು ವಿಗ್ರಹ ಮಾಡ್ತಾ ಇದ್ದೀನಿ, ಇದು ನನಗೆ ಖುಷಿ ಆದರೆ ಮಾತ್ರ ನಿಮಗೆ ನೋಡಿದ್ರೆ ಖುಷಿ ಆಗುತ್ತೆ. ನಾನು ಇದೇನೋ ಮಾಡ್ಕೊಡ್ಬೇಕಪ್ಪ, ಏನು ಈಗ ಇದು ದುಡ್ಡು ಬಂದರೆ ಸಾಕು, ಹಾಂ ಇದೇನು ಹೆಂಗೆ ಮಾಡೋದು ದುಡ್ಡು ಕೊಡ್ತಾರೆ ನನಗೆ. ನಿಮ್ಗೆ ಈಗ ನೋಡಿ ಆರ್ಡರ್ ಕೊಟ್ಟ ಮೇಲೆ ನನಗೆ ಇಷ್ಟೇ ಸುಂದರವಾಗಿ ಮಾಡಿ ಅಂತ ಯಾರೂ ಹೇಳಲ್ಲ. ನನಗೆ ವಿಗ್ರಹ ಡೆಲಿವರಿ ಕೊಟ್ಟರೆ ಸಾಕು, ನನಗೆ ಖುಷಿ ಆಗತ್ತಂಗೆ ನಾನು ಮಾಡ್ತೀನಿ. ನಂದು ಅದೇ ಸ್ಪೆಷಾಲಿಟಿ, ನನಗೆ ಖುಷಿ ಆಗತ್ತಂಗೆ ಮಾಡ್ತೀನಿ. ಅದೇನಾದರೂ ಇರಲಿ, ನನಗೆ ಒಂದು ಮೊತ್ತ ತಗೋತೀವಲ್ಲ, ಅದು ಜೀವನಕ್ಕಷ್ಟೇ, ನಮಗೆ ಮಾಡಲಿಕ್ಕೆ ಜೀವನಕ್ಕೆ. ಅದು ನನ್ನ ಕಲೆ ಮೇಲೆ ಇನ್ಫ್ಲೂಯೆನ್ಸ್ ಆಗಬಾರ್ದು. ನಾನು ಕಮ್ಮಿಗೆ ತೊಗೊಂಡು ಮಾಡ್ತಾನೆ ಇರ್ತೀನಿ.
ಸೊ ನಿಮ್ಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂದ್ರೆ ಮತ್ತೆ again will do the
ನಾನು ನಂದು ಇದೊಂದು ಅಭ್ಯಾಸ ಇದೆ, ಖುಷಿ ಆಗೋ ತನಕ ಮಾಡ್ತಾ ಇರ್ತೀನಿ.
ಅದು ಕೊಟ್ಟಾಗ ನನಗೆ ಯಾವ ಖುಷಿ ಕೊಡುತ್ತೆ ಆಗ ನಿಲ್ಲಿಸ್ಬಿಟ್ಟು ಫಿನಿಶಿಂಗ್ ಮಾಡಿ ಕಸ್ಟಮರ್ ಕೊಡ್ತೀನಿ. ಸೊ ಈ ಒಂದು ಏನಾಗುತ್ತೆ, ನೀವು ಖುಷಿಯಾಗಿ ನಿಮ್ಮ ಕೆಲಸ ಮಾಡಲ್ಲ ಅಂದರೆ ಆ ಒಂದು ಸಂತೋಷ ಬೇರೆಯವ್ರಿಗೆ ತಲುಪೋಕೆ ಸಾಧ್ಯ ಇಲ್ಲ. ಸೊ ಏನೇ ಕೆಲಸ ಮಾಡಿದ್ರು ಖುಷಿಯಿಂದ ಸಂತೋಷದಿಂದ ಮಾಡಿ ಅಂತ ಹೇಳ್ತೀನಿ.
ಸೊ ಯಾವುದೇ ಒಂದು ಸಂದರ್ಭದಲ್ಲೂ ಈಗ ನೀವು ಸನ್ಮಾನ ಅಂತ ಸ್ಟೇಜಲ್ಲಿ ಇದ್ದೀರಾ, ಯೂಶಲಿ ಏನಾಗುತ್ತೆ, ಅವಮಾನ, ಅನುಮಾನ, ಕಡೆಯಲ್ಲಿ ಸನ್ಮಾನ ಅಂತ.
ಹ್ಮ್ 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 ಹೌದು ಹೌದು.
ಅರುಣ್ ಯೋಗಿರಾಜ್ ಅವ್ರಿಗೂ ಈ ಎರಡಾಗಿದೆಯಾ, ಅವಮಾನ, ಅನುಮಾನ?
ಸರ್, ನನಗೆ ಎಷ್ಟು ಕೆಲಸ ಸಿಕ್ಕಿದೆಯೋ ಅದಕ್ಕಿಂತ 10ರಷ್ಟು ರಿಜೆಕ್ಟ್ ಮಾಡಿದಾರೆ ನನ್ನ. ಉದಾಹರಣೆಗೆ ಒಂದು ರಾಮನ ವಿಗ್ರಹ ಅಂತಂದ್ರೆ ಅದರಿಂದ ಒಂದು 10 ರಿಜೆಕ್ಟ್ ಮಾಡಿರ್ತಾರೆ, ಕರ್ಸಿರ್ತಾರೆ, ಕೇಳಿರ್ತಾರೆ, ಎಲ್ಲ ಮಾಡಿರ್ತೀವಿ, ಹೋಮ್ವರ್ಕ್ ಮಾಡಿ ಕೊಟ್ಟಿರ್ತೀವಿ ಅವ್ರಿಗೆ. ಕೊನೆಗೆ ಬಿಟ್ಟು ಬೇರೆಯವ್ರು ಕೊಟ್ಟಿರೋದು ಇದೆ.
ಕಾರಣ
ಅವ್ರು ಅದು ಅವ್ರಿಗೆ ಬಿಟ್ಟಿದ್ದು, ನನಗೆ ಗೊತ್ತಿಲ್ಲ. ಕಾರಣ ಇರ್ಬೋದು, ಏನಂತೀವಿ, ಪ್ರೈಸಿಂಗಲ್ಲಿ ಇರ್ಬೋದು, ಅದು ಬಿಟ್ಟರೆ ಇನ್ಯಾರು ಅವ್ರ ಅಕ್ಕಪಕ್ಕ ಸ್ನೇಹಿತರ ಕಡೆಯವ್ರಿಗೆ ಕೊಟ್ಟಿರ್ಬೋದು, ಅಥವಾ ಸುಮ್ಮನೆ ತಿಳ್ಕೊಂಡ ಇವನ್ ಕರ್ದಿ ಏನಿದೆ ವಿಷಯ ತಿಳ್ಕೊಂಡ ಅಷ್ಟೇ ಅಂತ ಹಂಗೆ ಮಾಡಿ ಕಳ್ಸಿರ್ಬೋದು.
ರೇಟ್ ಎಷ್ಟು ಹೇಳ್ತಾರೆ?
ಸೊ ನನಗೆ ಸಿಕ್ಕಿರೋದ್ಕಿಂತ ಕಳ್ಕೊಂಡಿರೋದೇ ಜಾಸ್ತಿ. ಹಂಗನ್ಬಿಟ್ಟು ನಾನು ನನ್ನ ಏನಂತಾರೆ, ನನ್ನ ಗುರಿ ಮತ್ತು ನನಗೆ ಮಾಡಬೇಕಾದ ಖುಷಿ ಯಾವತ್ತೂ ಕಳ್ಕೊಳ್ಳಿಲ್ಲ ನಾನು. ಈ ದೊಡ್ಡ ಸಿಕ್ಲಂತ ಬೇಜಾರು ಮಾಡ್ಕೊಳ್ಳಿಲ್ಲ, ಸಣ್ಣದು ಸಿಕ್ಕಿರೋದನ್ನ ಚೆನ್ನಾಗಿ ಮಾಡ್ಕೊಳ್ಳೋಣ ಫಸ್ಟು, ಅಷ್ಟಕ್ಕೆ ಮಾತ್ರ ಸೀಮಿತ ಆದೆ. ನೋಡಿ, ದೊಡ್ಡ ದೊಡ್ಡ ಕೆಲಸ ಬಿಟ್ಟೋಗ್ತಿತ್ತು ನನ್ನ ಕೈಯಿಂದ, ಬಟ್ ದೇವರು ಕೆಲಸ ಕೊಟ್ಟಿದ್ದಾನೆ ಬದುಕಕ್ಕೆ, ಅದನ್ನ ಖುಷಿಯಾಗಿ ಮಾಡ್ತಾ ಬರ್ತಿದ್ದೀನಿ. ನಮ್ಮ ಅಯೋಧ್ಯೆ ರಾಮ ಮಂದಿರನೂ ಅಷ್ಟೇ, ಸ್ಟಾರ್ಟಿಂಗ್ ನನಗೆ ಸಿಕ್ಕಿರಲಿಲ್ಲ, ಒಂದು 2 ತಿಂಗಳಾದ್ಮೇಲೆ ಕೊನೆಯಲ್ಲಿ ಗೊತ್ತಾಯಿತು. ಬಟ್ ಆಗ ಅನ್ಕೋತಾ ಇದ್ದೆ, ಈ ಕೈ ತುಂಬ ಕೆಲಸ ದೇವ್ರು ಕೊಟ್ಟಿದ್ದಾನೆ, ಇದನ್ನೇ ಚೆನ್ನಾಗಿ ಮಾಡಪ್ಪ ಸಾಕು ಅಂತ ನನಗೆ ನಾನು ಹೇಳ್ಕೊಂಡು ನಾನು ಕೆಲಸ ಮಾಡ್ತಿರ್ತೀನಿ.
ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡುವಂತ ಅವಕಾಶ ಸಿಕ್ಕಿತ್ತು ನಿಮ್ಗೆ ಈ ಒಂದು ವಿಗ್ರಹ ಸಲುವಾಗಿ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ನಿಮ್ಗೆ ಏನಾಯ್ತು? ಅವ್ರು ಏನಾರು ಹೇಳಿದ್ರು ಮಾತಾಡಿ?
ಸರ್, ಇದಲ್ಲ, ನಾನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇಂಡಿಯಾ ಗೇಟ್ಗೆ ಮಾಡಬೇಕಾದ್ರೆ ಅವ್ರ ಅವಕಾಶ ಸಿಕ್ಕಿತ್ತು. ಅವರು ನಾನು ಕೇದಾರ್ನಾಥಲ್ಲಿ ಶಂಕರಾಚಾರ್ಯ ಮಾಡಿದ ವಿಗ್ರಹನ ತುಂಬ ಚೆನ್ನಾಗಿ ಸ್ಮರಿಸಿದ್ರು, ಹೇಳಿದ್ರು ಅದ್ರ ಬಗ್ಗೆ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ಅವ್ರ ಜೊತೆ ಒಂದು ಸುಮಾರು ಒಂದು 12-13 ನಿಮಿಷ ಕಳೆದ ಒಂದು ಸಮಯ ಭಾಳ ಏನಂತಾರೆ ಒಂದು ಮರೆಯಲಾಗದ ಕ್ಷಣಗಳು ನಮ್ಮ ಜೀವನದಲ್ಲಿ. ಅವ್ರಿಗೂ ನಮ್ಮ ಕಲೆಯ ಬಗ್ಗೆ ಆಸಕ್ತಿ, ಕಲಾವಿದನ್ನ ಹೇಗೆ ನಡ್ಸ್ಕೊಬೇಕು ಅದೆಲ್ಲ ಸ್ಫೂರ್ತಿ ನಮಗೆ ತುಂಬ. ಸೊ ಅಷ್ಟು ದೊಡ್ಡ ಮನುಷ್ಯರು ಸಣ್ಣ ಕಲಾವಿದನಾದ್ರೂ ಸಮಯಕ್ಕೆ ಸರಿಯಾಗಿ ಒಳಗೆ ಕರೆದಿ ಕಲಾವಿದರ ಬಗ್ಗೆ ಪರಿಚಯಗಳು ತಗೊಂಡು ಹೇಗೆ ಮಾಡ್ತೀರಾ, ಮುಂದೆ ಏನು ಮಾಡ್ತಾ ಇದ್ರ ಅನ್ನೋ ಒಂದು ಮಾಹಿತಿ ತಗೊಂಡು ಕೊನೆಗೆ ನಮಗೊಂದು ಕಲಾವಿದರು ಸ್ಪಂದಿಸೋದಿದೆಯಲ್ಲ, ಅದಷ್ಟು ಸಾಕು ಒಂದು ಸ್ಫೂರ್ತಿ ಜೀವನಕ್ಕೆ. ಆ ಸ್ಫೂರ್ತಿಯಲ್ಲಿ ನೀವು ಇನ್ನೂ ಭಾಳಷ್ಟು ದೊಡ್ಡ ಕೆಲಸ ಮಾಡ್ಬೋದು.
ಮೈಸೂರಲ್ಲಿ ಅಮಿತ್ ಶಾ ಅವ್ರ ಜೊತೆಗೆ ತಾವು ಒಂದು ಭೋಜನ ಕೂಟದಲ್ಲೂ ಸಹ ಭಾಗವಹಿಸಿದ್ರಿ.
ಹೌದು.
ಸೊ ಏನಂದ್ರೆ ಒಬ್ಬ ಗೃಹ ಸಚಿವರ ಜೊತೆ ನೀವಿದ್ರಿ, ಅದು ಅನೇಕ ಊಹಾಪೋಹಗಳಿಗೆಲ್ಲ ಇದ್ ಮಾಡಿತ್ತು. ಅಂದ್ರೆ ಅರುಣ್ ಯೋಗಿರಾಜ್ ಪಾಲಿಟಿಕ್ಸ್ ಬರ್ತಾರೆ, ಅವ್ರನ್ನು ಇನ್ವೈಟ್ ಮಾಡ್ತಾರೆ ಅಂತ. ಅದೇನು ಸತ್ಯನ ಏನದು?
ಇಲ್ಲ ಸರ್, ಇಲ್ಲ. ನಮ್ಮ ಅಮಿತ್ ಶಾ ಅವ್ರನ್ನ ನಾನು ಅವತ್ತೇ ಮೊದಲು ಭೇಟಿ ಮಾಡಿದ್ದು. ಅವ್ರ ಮುಖದಲ್ಲಿ ಎಷ್ಟು ಖುಷಿ ಅಂದ್ರೆ, ಅರುಣ್ ಅರುಣ್ ಬಹುತ್ ಅಚ್ಚಾ ಬನಾಯ ಆಪ್ನೆ ಅಂತ ಹೇಳಿ ಬಹಳ ಖುಷಿ ಪಟ್ಟರು. ಅವ್ರ ಮುಖದಲ್ಲಿ ಅವ್ರ ಖುಷಿ ನೋಡಿ ನನಗದೇ ಬಹಳ ಖುಷಿ ಆಯ್ತು. ಆ ರೀತಿ ಆ ರಾಜಕೀಯದ ಯಾವುದೇ ಒಂದು ನನಗೆ ಯೋಚನೆಗಳಿಲ್ಲ. ನನಗೆ ಆ್ಯಕ್ಚುಲಿ ನಾನು ಕಲ್ಲಿಂದ ದೂರ ಇರೋಕ್ಕೆ ಇಷ್ಟನೇ ಪಡಲ್ಲ. ಸೊ ನಾನು ಆದಷ್ಟು ಕಲ್ಲಿನ ಜೊತೆ, ಕಲಾ ಜೊತೆನೇ ಇರಬೇಕು, ಅದೇ ಇರ್ತೀನಿ. ಸೊ ಕಲಾ ಅದೆಲ್ಲ ಸುಳ್ಳು ಸರ್, ಆ ಥರದ್ದು ಯಾವುದೋ ಊಹಾಪೋಹ ಸುಳ್ಳು.
ಇದು ಅರುಣ್ ಯೋಗಿರಾಜ್ ಅವರ ಮನದಾಳದ ಮಾತುಗಳು. ನಮಸ್ಕಾರ.